ಪ್ರಯತ್ನಗಳು.
ಈಗ ಸಿನಿಮಾಗಳೇ ಇಲ್ದಲೆ ಥಿಯೇಟ್ರ್ ಓಡು ಓಡು ಅಂದ್ರೆ ಯಾರು ನೋಡ್ತಾರೆ? ಹೀರೋಗಳು ಸಿನಿಮಾಗಳು ಮಾಡ್ತಾ ಇಲ್ಲ, ಜನಗಳು ಥಿಯೇಟ್ರಿಗೆ ಬರ್ತಾ ಇಲ್ಲ. ಪಿಕ್ಚರ್ಗಳು ಬಂದರೆ ಜನ ಬರ್ತಾರೆ. ಈಗ ಮಹಾದೇವ ಚೆನ್ನಾಗಿದೆ, ಜನ ಬರ್ತಾ ಇದ್ದಾರೆ. ಆ ಥರ ಚೆನ್ನಾಗಿರೋ ಸಿನಿಮಾ ಬಂದರೆ ಖಂಡಿತ ಬರ್ತಾರೆ. ನಮ್ಮ ಸಿನಿಮಾದಿಂದಲೇ ಅದು ಓಪನ್ ಆಗುತ್ತೆ ಅಂತ ನಾವು ನಂಬಿಕೆ ಇಟ್ಕೊಂಡಿದ್ದೀವಿ, ಭರವಸೆ ಇಟ್ಕೊಂಡಿದ್ದೀವಿ.
ನೀವು ರೆಗ್ಯುಲರ್ ಸಿನಿಮಾಗಳು ಮಾಡ್ತಾ ಇದ್ರಿ, ಇತ್ತೀಚೆಗೆ ಸ್ವಲ್ಪ ಯಾಕೋ jayanna bhoganna ಇಬ್ಬರು ಸ್ವಲ್ಪ ಸೈಲೆಂಟ್ ಆಗ್ಬಿಟ್ರಿ.
ಯಾವ ಹೀರೋಗಳಿದ್ದಾರೆ ಹೇಳಿ ಮಾಡೋಣ. ಹೊಸಬ್ರು ಸಿನಿಮಾ ಮಾಡಿ ಮೂರ್ನಾಲ್ಕು ಸಿನಿಮಾ ಕಳ್ಕೊಂಡಿದ್ದೀವಿ. ಹೊಸಬ್ರು ಸಿನಿಮಾ ಮಾಡೋಕ್ಕೆ ಧೈರ್ಯ ಕಡಿಮೆ ಆಗ್ಬಿಟ್ಟಿದೆ ಇವಾಗ. ಅದಕ್ಕೆ ಹೀರೋಗಳಿಲ್ಲ, ಅದಕ್ಕೆ ನಾವು ಸಿನಿಮಾ ಮಾಡೋಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ.
ಅಲ್ಲ, ನೀವು ಹೀರೋಗಳನ್ನ ಹುಟ್ಟಾಕ್ದವ್ರು ಒಂದು ಟೈಮಲ್ಲಿ, ಈಗ ಆ ಕೆಲಸ ಮಾಡ್ಬೋದಲ್ವಾ ಅಂತ.
ಖಂಡಿತ ಅಲ್ಲ, ಇವಾಗ ಇಂಡಸ್ಟ್ರಿ ಸ್ವಲ್ಪ ಕೆಟ್ಟದಾಗಿದೆ. ಅದಕ್ಕೆ ಕಾರಣ ಏನು ಅಂದರೆ ಹೊಸಬ್ರು ಸಿನಿಮಾಗೆ ಜನ ಪ್ರೋತ್ಸಾಹ ಕೊಡ್ತಾರೆ. ಒಳ್ಳೊಳ್ಳೆ ಡೈರೆಕ್ಟ್ರು ಕನ್ನಡ ಇಂಡಸ್ಟ್ರಿಗೆ ಬರ್ತಾ ಇಲ್ಲ. ಯಾವ ಡೈರೆಕ್ಟರ್
ಯಾಕೆಂದರೆ ನಾಲ್ಕು ಈಗಿರೋ ಹೀರೋಗಳನ್ನೇ ಶತಶತಮಾನಗಳವರೆಗೂ ಹಂಗೆ ಮುಂದುವರ್ಸ್ಕೊಂಡು ಆಗ್ಬೋದು, ಹೊಸ ಹೀರೋಗಳನ್ನ ಹುಟ್ಟಾಕಿದ್ರೆ ಒಂದು ಸ್ವಲ್ಪ ಇಂಡಸ್ಟ್ರಿಗೆ ಒಳ್ಳೇದಾಗುತ್ತಲ್ವ ಅಂತ.
ಖಂಡಿತ ಕ ಅಲ್ಲಲ್ಲ, ಖಂಡಿತ ಮಾಡೋಣ. ಬಟ್ ಹೀರೋಗಳು ಮುಖ್ಯ ಅಲ್ಲ, ಮುಖ್ಯವಾಗಿ ಡೈರೆಕ್ಟ್ರು ಬರ್ಬೇಕು ಕನ್ನಡ ಇಂಡಸ್ಟ್ರಿಗೆ. ಈಗ ತುರ್ತು ಅರ್ಜೆಂಟಾಗಿ ಬೇಕಾಗಿರೋ ಡೈರೆಕ್ಟ್ರುಗಳು. ಒಳ್ಳೆ ಕತೆ ಇಟ್ಕೊಂಡು ಮಲಯಾಳಮಲ್ಲಿ ಚೆನ್ನಾಗಿ ಡೈರೆಕ್ಷನ್ ಮಾಡ್ತಾವ್ರೆ, ತಮಿಳ್ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ. ಈ ಟೂರಿಸ್ಟ್ ಫ್ಯಾಮಿಲಿ ಚೆನ್ನಾಗಿ ಹೋಯ್ತು because of content, direction ಚೆನ್ನಾಗಿ ಮಾಡೋರು ಡೈರೆಕ್ಟ್ರು. ನಮ್ಮಲ್ಲ ಡೈರೆಕ್ಟ್ರುಗಳು ಕಡಿಮೆ ಇದ್ದಾರೆ ಇವಾಗ, ತುಂಬ ಕಡಿಮೆ ಇದ್ದಾರೆ. ಬಂದರೆ ಖಂಡಿತ ಇಂಡಸ್ಟ್ರಿ ಒಳ್ಳೇದಾಗುತ್ತೆ. ದಯವಿಟ್ಟು ಇದು ಈ ಹೀರೋಗಳಿಗಿಂತ ಮುಖ್ಯವಾಗಿ ಡೈರೆಕ್ಟ್ರುಗಳು ಬರಲಿ, ಟೆಕ್ನಿಷಿಯನ್ಸ್ ಬರಲಿ ಅಂತ ನಾನು ಆಶಿಸ್ತೀನಿ.
ಸರ್, ನಿಮ್ ಪ್ರೊಡಕ್ಷನ್ ಹೌಸ್ ಇಂದ ಒಂದೊಂದು ಫಿಲ್ಮ್ ಅನೌನ್ಸ್ ಮಾಡಿದಾಗ ಎರಡೆರಡು ವರ್ಷ ತಗೊಳ್ತು. ಇವಾಗ ಸೂರಿದು ಯಾವಾಗ ಅನೌನ್ಸ್ ಮಾಡಿಲ್ಲ, ಅದು ನಡೀತಾನೆ ಇದೆ. ಅದೊಂಥರ ಫೈವ್ ಇಯರ್ಸ್ ಪ್ರೋಗ್ರಾಮ್ ತರ. ಅದಾದ್ಮೇಲೆ ಅವರು ಸ್ಟಾರ್ಟ್ ಮಾಡೋದು ಅಂದ್ರೆ not properly organised ಅಂತ ಅನ್ಸುತ್ತೆ.
ಸೂರಿ ಸರ್ ಜೊತೆ ಸಿನಿಮಾ ಮಾಡಬೇಕು ಅಂತ ಅನ್ನೋದನ್ನ ರೂಮರ್ಸ್ ಇದ್ದಿದ್ದು. ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದು ಏಪ್ರಿಲ್ ಮೂವತ್ತು, ಆಯ್ತಾ? ಇಲ್ಲ ಇಲ್ಲ ಇಲ್ಲ, ಈ ಏಪ್ರಿಲ್ ಮೂವತ್ತು, ಇನ್ನು ಒಂದೂವರೆ ತಿಂಗಳೂ ಆಗಿಲ್ಲ.
One year. No, but ನಾವು ಅದ್ರ ಬಗ್ಗೆ ನಾವು ಕೇಳ್ತಾನೆ ಇಲ್ಲ.
ಅದು ನೀವು ಬರ್ದಿದ್ದೀರಿ, ನೀವು ಕಂಡಿಡ್ದು ನೀವು ಬರ್ದಿದ್ದೀರಾ, ಅದೇ ಥರ ಎಲ್ಲರೂ ಬರ್ದಿದ್ದೀರ. ಈಗ ನಾನು ಈಗ ಸುದೀಪ್ ಸರ್ ಜೊತೆ ಒಂದು ಸಿನಿಮಾ ಮಾಡಿದ್ರು ಅಂತ ಅದನ್ನ ಅವತ್ತಿಂದ ಮಾಡಬೇಕು ಅನ್ನೋದಿಲ್ಲ. ಸುದೀಪ್ ಸರ್ ನಮಗೆ is directing and acting for us, ಅವ್ರದ್ದು ಕಮಿಟ್ಮೆಂಟ್ಸ್ ಇರೋದ್ರಿಂದ. ಸೊ that doesn't mean ಅವತ್ತಿಂದನೂ ನಾವು ಟೈಮ್ ತೊಗೊಂಡು ಸಿನಿಮಾ ಮಾಡ್ತಾ ಇದೀವಿ ಅಂತ ಅಲ್ಲ. ಅನೌನ್ಸ್ಮೆಂಟ್ ಮಾಡೋದು there is other reasons for that also. ಆಮೇಲೆ ಸೂರಿ ಸರ್ ಜೊತೆ ಸರ್ ಐದು ವರ್ಷ ಪ್ರಾಡಕ್ಟ್ ಅದೆಲ್ಲ ಇಲ್ಲ. ಸಿ I let's not ಅದು ಅದಕ್ಕೆ ಅಲ್ಲಲ್ಲ, ಮಿಸ್ಲೀಡ್ ಮಾಡೋದು ಬೇಡ.
I just exactly. I'm I'm just telling you five year like that.
Madam ಅವರೇ, ಸೂರ್ಯ ಅವ್ರ ಹತ್ರ ನಾವು ಫೈನಾನ್ಸ್ ಮಾಡಿದ್ದು ಬ್ಯಾಡ್ ಮ್ಯಾನರ್ಸ್ಗೆ. ನಾವು ಸಿನಿಮಾ ಮಾಡಬೇಕು ಅಂತ ಇರಲಿಲ್ಲ. ಇಲ್ಲ, ನಾನು ಹೇಳ್ತೀನಿ ಒಂದು ನಿಮಿಷ. ಇಲ್ಲ, ಆಮೇಲೆ ಈ ಅದಾದ್ಮೇಲೆ ಈಗ ನಾವು ಸಿನಿಮಾ ಮಾಡ್ತೀವಿ ಅಂತ ಮಾತಾಡಿ ಈಗ ಸ್ಟಾರ್ಟ್ ಮಾಡಿದ್ದೀವಿ. ಫಸ್ಟ್ ನಾವು ಫೈನಾನ್ಸ್ ಮಾತ್ರ ಮಾಡಿ ಆ ಸಿನಿಮಾ ಮಾಡ್ತಾ ಇದ್ದು, ಬ್ಯಾಡ್ ಮ್ಯಾನರ್ಸು ಡಿಸ್ಟ್ರಿಬ್ಯೂಷನ್ ಮಾಡಿದ್ದು. ಈಗ ನಾವು ನೆಕ್ಸ್ಟ್ ಸಿನಿಮಾ ಮಾಡ್ತಾ ಇದ್ದೀವಿ.
ಚರಣ್ ಸರ್, ಚರಣ್ ಸರ್, ಎರಡು ಮಾಸ್ ಸಾಂಗ್ ರಿಲೀಸ್ ಮಾಡಿದ್ದೀರಾ. ಸೊ ಇಬ್ರು ಮುದ್ದಾದ ಹುಡುಗಿರಿದ್ದಾರೆ. ಸೊ ನಾವೇನಾದ್ರೂ ಒಂದು ರೊಮ್ಯಾಂಟಿಕ್ ಲವ್ ಸಾಂಗ್ ಯುವ ಅವ್ರ ಜೊತೆ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಡೆಫಿನೆಟ್ಲಿ ಎಸ್ ಇದೆ.
ಅದೇ ಇವಾಗಂತೂ ಮಿನಿಮಮ್ ಸಿಕ್ಸ್ ಅಂತ ಇದ್ದೇ ಇದೆ ಸರ್, ಸಿಕ್ಸ್ ಇದೆ.
ಸಿಕ್ಸ್
ಸೊ ಸ್ಕೋರ್ ಆಗ್ತಿದ್ದಂಗೆ ಅಂದರೆ ಈಗ ಮುಗಿಸೋ ಹಂತದಲ್ಲಿ ಇದ್ದೀನಿ ಸೆಕೆಂಡ್ ಹಾಫ್. ಸೊ ಇನ್ನೂ ಜಾಸ್ತಿ ಆದರೂ ಆಗ್ಬೋದು sir songs.
Six ಇದೆ, ಮಾಂಟಾಜಸ್ ಸೇರಿ ಅವ್ರು ಹೇಳ್ತಾರೆ.
Yes, montage songs ಸೇರಿ.
Sir, mass song ಮಾಡೋದಕ್ಕೆ ಎಷ್ಟು ದಿನ ತಗೊಂತೀರಾ? ಅಂದ್ರೆ ಒಂದು ಅವರ್ ತಗೊಂತೀರಾ? ರೊಮ್ಯಾಂಟಿಕ್ ಸಾಂಗ್ ಮಾಡೋಕ್ಕೆ ಎಷ್ಟು ದಿನ ತಗೊಂತೀರಾ ಅಂತ
ಆ್ಯಕ್ಚುಲಿ ಅಂದರೆ usually to make something simple ಯಾವಾಗಲೂ ತುಂಬ ಕಷ್ಟ ಆಗುತ್ತೆ ಮ್ಯಾಮ್. It's not easy. ಎಲ್ಲರಿಗೆ ರಿಲೇಟೇಬಲ್ ಆಗಿರುವಂಥದ್ದು ಸಿಂಪಲ್ ಆಗಿ ಮಾಡೋ ಮಾಡೋಕ್ಕೆ ತುಂಬ ಯಾವಾಗಲೂ ಕಷ್ಟಪಡ್ತೀವಿ. ಸೊ ಆ ಥರ ಅದು ಮೈಂಡ್ ಫ್ರೇಮ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್, ಆ ಫ್ಲೋ ಮೇಲೆ ಡಿಪೆಂಡ್ ಆಗುತ್ತೆ.
ಚರಣ್ ಸರ್, ಇದು ನೀವು ಸೆಕೆಂಡ್ ಹೀರೋ ಅಂತ ಅನ್ಕೋಬಹುದು ಸಿನಿಮಾದಲ್ಲಿ, ಮ್ಯೂಸಿಕ್ ಇನ್ಚಾರ್ಜ್. ಸೊ ಮೂರು ಪ್ರೊಡಕ್ಷನ್ ಹೌಸು, ಐದು ಜನ ಪ್ರೊಡ್ಯೂಸರ್, ಎಷ್ಟು ಪ್ರೆಷರ್ ಇತ್ತ ನಿಮಗೆ?
ಅಲ್ಲ, ಸಿ ಪ್ರೆಷರ್ ಎಲ್ಲ ಮೂವಿಗಳಲ್ಲಿ ಇದ್ದೇ ಇರುತ್ತೆ ಮ್ಯಾಮ್. ಅಂದರೆ ಇವಾಗ it's a practice working, it's just not art, it's art in business. So pressure ಇದ್ದೇ ಇರುತ್ತೆ and we have to deliver. ಅದಕ್ಕೆ they choose us.
ಈ ಐದು producer ಅಲ್ಲಿ ಯಾರು ಪ್ರೆಷರ್ ಜಾಸ್ತಿ ಕೊಡ್ತಾರೆ?
So ಆ ಥರ ಏನು ಆ ಥರ ಏನಿಲ್ಲ ma'am.
Charan sir, Charan, you are ನೀವು one of the reasons for the delay of the movie.
ಇಲ್ಲ ಇಲ್ಲ ಇಲ್ಲ, no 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 please, no no, is not the reason for delay. See, ನಾನು ನಿಮ್ಗೆ ನಾನು ನಿಮ್ಗೆ ಹೇಳಿದ ಅರ್ಥ ಆಗಿಲ್ಲ.
This is this news this news is as good as five years Suri sir's project. It's as as big a lie as <laughs> five years of Suri's project.
ಇಲ್ಲ ಇಲ್ಲ, ಅದಲ್ಲ, is not a D ಹಂಗ್ ಹಂಗಲ್ಲ.
I'm not lying, I'm just telling five years ಅಂತ ಹೇಳಿ.
You are, you can't tell, you can ask.
ನಾನು ನಿಮಗೆ ಎರಡು ಹೇಳಿದೆ. ನಾನು ಆಮ್, ಇದಕ್ಕೆ ಇವ್ರಿಗೂ ಹೇಳಿದೆ, ಯಾರಿಗೆ, ಸುನಿಲ್ಗೂ ಮತ್ತೆ ನಮ್ಮ ಸತ್ಯಂಗೂ ಹೇಳಿದೆ. ಸ ಏನು ಹೇಳಿದ್ದು ಅಂತ ಅಂದಿದ್ದು, ಆ ಟೈಮಲ್ಲಿ ಆರ್ಟಿಸ್ಟ್ ಡೇಟ್ಸ್ ತುಂಬ ಜನ ಇರೋದ್ರಿಂದ ಅದು ಸಿಕ್ಕದಾಗ ನಾನು ಮತ್ತೆ ಅವ್ರಿಗೆ ಕೇಳಲೇಬೇಕು. Everyone are busy. Atul sir ಬಾಂಬೆಲಿ ಬಿಸಿ ಇರ್ತಾರೆ, ಅರುಣ್ ಸಾಗರು ಇದ್ರು, ಅರುಣ್ ಸಾಗರ್ ಡೇಟ್ಸು ಬಿಸಿ ಇತ್ತು. He was doing a lot of other art work and ಎಲ್ಲರೂ ಸೇರಿ ಮತ್ತೆ ಡೇಟ್ ಸಿಗ್ತಾರೆ ಅಷ್ಟರಲ್ಲಿ.
But initially you said no, ಹಂಗೆ.
Yes, he got two films. ಅಂದರೆ ನಾನು ಹೇಳಿದ್ದೇನು ಅಂದರೆ, ನವೆಂಬರ್ ಟ್ವೆಂಟಿ ಏಯ್ತ್ ನಾವು ಡೇಟ್ ಅನೌನ್ಸ್ ಮಾಡಿದಾಗ ಮುಹೂರ್ತದ ದಿನ, I don't think any other films release date was announced. And ಅವ್ರು ರಿಲೀಸ್ ಡೇಟ್ ಅನೌನ್ಸ್ ಮಾಡಿದಾಗ he has to work on it ಅಲ್ವಾ?
You, you are, what do you want to hear?
ಈಗ
Clarity, sir, clarity.
Uh, what do you want to hear?
ಮೂರು ವರ್ಷ ಆದ್ರೆ ಇನ್ನೂ ಬಂದಿಲ್ಲ, ಪರವಾಗಿಲ್ಲ ಬಿಡಿ. ಆ, ಹೆಗ್ಡೆ ಸರ್, ಹೇಗಿತ್ತು ಆ ಕಸದ್ದು ಡಂಪ್ ಯಾರ್ಡ್ ಕೆಲಸ ಮಾಡಿದ್ದು ಹೇಗಿತ್ತು?
I just
ಕ್ಯಾಮ್ರಾ ವರ್ಕು, ಈ ಒಂದು ನೀವು ಜೊತೆ ಫಸ್ಟ್ ಟೈಮ್ ಅಂತದ್ದು ಹೆಂಗಿತ್ತು ಕೆಲಸ ಎಲ್ಲ?
ಆ, ಈ ಸ್- ಅದೇ ಫಸ್ಟ್ ಖುಷಿ ಆಗಿದೆ ಏನಂದ್ರೆ ಜನವರಿಗೆ ಸ್ಟಾರ್ಟ್ ಮಾಡಿದ್ದು, ಆ, ಇಷ್ಟರೊಳಗಡೆ ಮುಗಿಸಿರೋದು. ಯಾಕಂದ್ರೆ ನಾನು ಹಿಂದಿನ ಸಿನಿಮಾ ಎಲ್ಲ ಮೂರು ವರ್ಷ ಎರಡು ವರ್ಷ ಮಾಡ್ತಾ ಇದ್ದೆ, ಅದೊಂಥರ ಪ್ಯಾಟರ್ನ್ ಆದ್ರೆ ಇದನ್ನ ಮಾಡಿರೋದು. ಅದಕ್ಕೆ ಮೇನ್ ಕಾರಣ ಟೀಮ್ ವರ್ಕ್. ಅಂದ್ರೆ ನಾನು ರೋಹಿತ್ ಜೊತೆ ಮಾತಾಡ್ಕೊಂಡು ಈಗ ತೆಗಿಬೇಕು ಅನ್ಕೊಂಡಿದ್ದು. ಎಷ್ಟು ರಿಯಲಿಸ್ಟಿಕ್ ಆಗಿ ಮಾಡ್ ಏನ್ ಆ, ಎಷ್ಟು ರಿಯಲಿಸ್ಟಿಕ್ ಆಗಿ ಈ ಕಥೆನ ಆ, ನಾವು ಪ್ರೆಸೆಂಟ್ ಮಾಡ್ಬೇಕು ಅನ್ಕೊಂಡಿದ್ದಲ್ಲ, ಅದೇ ಥರದಲ್ಲಿ ಮಾಡಿದ್ದು. ಡಂಪ್ ಯಾರ್ಡು ಮಹಾ ತುಂಬ ಬೇರೆ ಒಂದು, ಅಂದರೆ ಯೂಸಲಿ ಅದನ್ನ ಸೆಟ್ ಹಾಕ್ಬಿಟ್ಟು ಅಥವಾ ನಾವು ಕ್ರಿಯೇಟ್ ಮಾಡಿ ಮಾಡ್ತಾರೆ, ಆರ್ಟಿಸ್ಟ್ ಜೊತೆಗೆ ವರ್ಕ್ ಮಾಡೋಕ್ಕಾಗಲ್ಲ ಅಂತ. ಬಟ್ ಇದರಲ್ಲಿ ರಿಯಲ್ ಲೊಕೇಶನ್ಗೆ ಹೋಗಿ ಆರ್ಟಿಸ್ಟ್ನೆಲ್ಲ ಅಲ್ಲೇ ಇಟ್ಕೊಂಡು ಮಾಡಿದ್ದು. ಆ, ಅದು ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅದು ಅಲ್ಲಿರೋ ಇದು. ಬಟ್ ವಿಜುವಲಿ ಚೆನ್ನಾಗಿ ಬಂದಿದೆ, ಅದು ಖುಷಿ. ಹಾಂ, ಆಮೇಲೆ ಆ, ವಾರಣಾಸಿ ಎಪಿಸೋಡಲ್ಲಿ ಅಲ್ಲೂ ಕೂಡ ಅಷ್ಟೇ ಕ್ಯಾಂಡಿಡ್ ಆಗಿ ಶೂಟ್ ಮಾಡಿರೋದು ಒಂದು ಹೊಸ ಎಕ್ಸ್ಪೀರಿಯನ್ಸು. ಯಾಕಂದ್ರೆ ಅಷ್ಟೊಂದು ಜನ ಕ್ರೌಡ್, ಜನ ಜನ ಜನರ ಮಧ್ಯೆ ನಾವು ಕ್ಯಾಮ್ರಾ ಇಟ್ಕೊಂಡು ಆರ್ಟಿಸ್ಟ್ನ ಕೋಆರ್ಡಿನೇಟ್ ಮಾಡಿಕೊಂಡು ಅದೊಂದು ಮೇಜರ್ ಸೀಕ್ವೆನ್ಸ್ನ ಶೂಟ್ ಮಾಡಿರೋದು. ಹೀಗಾಗಿ ಎಲ್ಲ ಡೇ ಬೈ ಡೇ ನಾವು ಅಂಡರ್ಸ್ಟ್ಯಾಂಡಿಂಗ್ ಮತ್ತು ತುಂಬ ಪ್ಲ್ಯಾನ್ ಮಾಡಿರೋದ್ರಿಂದ ಆ, ಅಷ್ಟು ಬೇಗ ಅಚೀವ್ ಮಾಡೋಕ್ಕೆ ಆಯಿತು.
ಅದೇ ಆರ್ಟಿಸ್ಟ್ ಅಷ್ಟೇ ಅಲ್ಲ, ಡಂಪ್ ಯಾರ್ಡಲ್ಲೆಲ್ಲ ಎಲ್ಲರೂ ಟೆಕ್ನಿಷಿಯನ್ಸ್ ಎಲ್ಲ ಆ ವಾಸನೆ ಎಲ್ಲ ಕೆಲಸ ಮಾಡ್ಬೇಕಾದ್ರೆ ಅವ್ರ ಜೊತೆ ನೀವು ಕೆಲಸ ತೆಗಿಬೇಕಾದ್ರೆ ಹೇಗೆ?
ಮಾಡಲೇಬೇಕಲ್ಲ, ಮಾಡಿದ್ರೆ ಅದು ನಿಮ್ಗೆ ಗೊತ್ತಾಗೋದು ಹೆಂಗಿರುತ್ತೆ ಅಂತೇಳಿ. ಸೊ ಅದಕ್ಕಿಂತ ಮೇನ್ ಅಂದ್ರೆ ನಮ್ಗೆ ಅದು ರಿಸಲ್ಟ್ ಬೇಕಿತ್ತು ಅದು ಅಲ್ಲಿ. ಯಾಕಂದ್ರೆ ಆರ್ಟಿಫಿಷಿಯಲ್ ಆಗಿ ಮಾಡಿದ್ರೆ ಅದು ಆ ಥರ ಅಚೀವ್ ಮಾಡೋಕ್ಕಾಗಲ್ಲ ಅಂತ ಒಂದಿತ್ತು. ಸೊ ಟ್ರೈ ಮಾಡೋಣ ಹೇಗಿರುತ್ತೆ ಅಂತೇಳಿ. ಯಾಕಂದ್ರೆ ಅಷ್ಟು ಡಸ್ಟ್ ಅಂದ್ರೆ ಅಷ್ಟು ದೊಡ್ಡದಾಗಿ ನೀವು ತೋರಿಸ್ಬೇಕಂದ್ರೆ ಇದರಲ್ಲಿ ಒಂದು ಆಕ್ಷನ್ ಒಂದು ನಡೆಯುತ್ತೆ ಸೀಕ್ವೆನ್ಸು, ಈ ಥರ ಜನ ಇರ್ತಾರೆ, ಹೀಗಿರುತ್ತೆ ಅಂತೇಳಿ. ಆಮೇಲೆ ಅದು ಒಂದು ಒಂದು ಅದ್ರಲ್ಲಿ ಒಂದು ಆರ್ಟಿಸ್ಟಿಕ್ ಆಗಿತ್ತು ಅದು ನೋಡೋಕ್ಕೆ. ಆ ಡಂಪ್ ಯಾರ್ಡ್ ಅಂದ್ರೆ ನಾವು ಈಗ ಬೇರೆಯವ್ರು ನೋಡೋದಕ್ಕೂ ನಮ್ಮ ಫ್ರೇಮಲ್ಲಿ ನೋಡೋದಕ್ಕೂ ಅದೊಂದು ಆರ್ಟಿಸ್ಟಿಕ್ ಚೆನ್ನಾಗಿದೆ ಅಲ್ಲ, ಈ ಥರನೇ ಇರಬೇಕಲ್ಲ ಅಂತ ನನಗೆ ಅನ್ಸುತ್ತೆ. ಅದ್ರಲ್ಲಿ ಒಂದು ಫ್ರೇಮ್ ಕಾಣ್ತಾ ಇತ್ತು ಚೆನ್ನಾಗಿ.
Sir, uh, I don't believe in that concept at all. I'm uh, pretty clear about it. A film will go pan India if it works. ಈಗ Malayalam cinema, for example, tourist family ಬಗ್ಗೆ ಹೇಳಿದ್ರು sir, it is not a pan India film, but it has come to Karnataka. ಇಲ್ಲಿಗೆ ಬಂದಿದೆ, ಇಲ್ಲಿ ನಾವು ನೋಡಿದ್ದೀವಿ, ನಾವು ಅದನ್ನು ಗೆಲ್ಲಿಸ್ತಾ ಇದ್ದೀವಿ ಇಲ್ಲಿ ಅಂದರೆ, then do we consider it as a pan India film or not? Then there is no concept of pan India. Every film is pan India, every film is international. ನಾವು ತೊಗೊಂಡು ಹೋಗೋದೇ ಹೆಂಗೆ ಹೆಂಗೆ ತೊಗೋತಾರೆ ಜನ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಸರ್, ಇತ್ತೀಚೆಗೆ ಕಳೆದ ಆರು ತಿಂಗಳು ನೀವು ಬಂದಿರೋ ಸಿನಿಮಾಗಳು ನೋಡಿದ್ರೆ ತುಂಬಾ ಬೆರಳೆಣಿಕೆ ಸಿನಿಮಾಗಳಷ್ಟೇ ಒಂದು ರೀಚ್ ಆಗೋ ಮಟ್ಟಿಗಿದೆ. ಸಿನಿಮಾ ಥಿಯೇಟರ್ ನೋಡೋದಕ್ಕಿಂತ ಹೆಚ್ಚಾಗಿ ಇತ್ತೀಚಿನ ದಿನಗಳು ಬರೀ ಫಿಲ್ಮ್ ಚೇಂಬರ್ ಅಲ್ಲೇ ಈ ತರ ಆಟಗಳ ಬಂದ ಮೇಲೆ ಆಗ್ತಾ ಇದೆ. ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳಿಗೆ ಇದಕ್ಕೆ sandalwood ಒಂದು ಲೆಗೆಸಿ ಇರುವಂತ ಒಂದು ಸಿನಿಮಾ ಇಂಡಸ್ಟ್ರಿ. ಸೊ ಈ ರೀತಿ ಹೋಗುವಾಗ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಇವುಗಳು ಇರುವಂತದ್ದು ಮೂರ್ನಾಲ್ಕು ವರ್ಷ ದೊಡ್ಡ ದೊಡ್ಡ ಹೀರೋಗಳಿಗೆ ಟೈಮ್ ತಗೊಂಡು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮೂರ್ನಾಲ್ಕು ವರ್ಷ ಟೈಮ್ ತಗೋತಾರೆ, ಹೊಸಬ್ರನ್ನ ನಂಬ್ಕೊಂಡ್ರೆ ಹಣ ಬರಲ್ಲ ಅಂತ. ಸೊ ಏನಾದ್ರು ಚೇಂಜಸ್ ಮಾಡಿ ಇಲ್ಲಿ ನಮ್ದು ಮಾರ್ಕೆಟ್ ನೀವುಗಳು ಕೂಡ ಮಲಯಾಳಂ ಸಿನಿಮಾ ಬರ್ತಾ ಇದೆ, ಮಲಯಾಳಂ ಸಿನಿಮಾ ಹೋಗ್ತಾ ಇದೆ, ಮೊನ್ನೆ ಬಂದ ಸಿನಿಮಾನು ಕೂಡ ನೀವುಗಳೇ ಮಾತಾಡ್ತಾ ಇದ್ದೀರಾ.
ಸೊ ಕನ್ನಡ ಏನಾಗ್ತಾ ಇದೆ, ಯಾಕೆ ಸಿನಿಮಾ ತಗೋಬೇಕು ಅನ್ನೋದನ್ನ ಏನಾದ್ರು ದೊಡ್ಡ ದೊಡ್ಡ ಬ್ಯಾನರ್ ನಿಮ್ಗೆ ಸಿಕ್ಕೋರು ಬಂದ್ರೆ ಆ, ಮರುದಿನನೇ ಬಂದು ಅಥವಾ ಎರಡೇ ದಿನಕ್ಕೆ ಬಂದು ಮತ್ತೆ ಮತ್ತೆ ನಾನು ಯಾವತ್ತೂ ಸಿನಿಮಾ ಮಾಡಲ್ಲ ಅಂತ ಸೋಷಿಯಲ್ ಮೀಡಿಯಾದ ಪ್ರೊಡ್ಯೂಸರ್ ಅಳೋದು ನೋಡ್ಕೊಳ್ತಾರೆ. ಈ ಮೊನ್ನೆ ಮಾದೇವ ಸಿನಿಮಾದಲ್ಲಿ ಕೂಡ ಅದೇ ಆಗಿದ್ದು, ಅವ್ರು ಬಂದು ಸಿನಿಮಾ ಚೇಂಬರ್ ಅಲ್ಲಿ ಅಳ್ತಾರೆ. ಆ, ಇತ್ತೀಚೆಗೆ ಯಾಕೆ ಈ ತರ ಆಗ್ತಾ ಇದೆ ಅಂತ.
ಸಿ, ಆ ಪರ್ಟಿಕ್ಯುಲರ್ ಇಶ್ಯೂ ಗೊತ್ತಿಲ್ಲ ಸರ್, ಅದು ಏನಾಗಿತ್ತು ಅಂತ. ಮಾಧವ ಚೆನ್ನಾಗಿ ಹೋಗ್ತಿದೆ ಅನ್ನೋದು ಗೊತ್ತು. ಆಮೇಲೆ ನೀವು ಟೂರಿಸ್ಟ್ ಫ್ಯಾಮಿಲಿ ಆಗಲಿ, ಯಾವುದೇ ಸಿನಿಮಾ ಆಗಲಿ, ಚೆನ್ನಾಗಿದ್ದಾಗ ಹೋಗೇ ಇದೆ. ಪಪ್ಪಿ ಸಿನಿಮಾ ಯಾರು ಇಲ್ಲದೆ ಮಾಡಿದ್ದು, ಆಲ್ಮೋಸ್ಟ್ ಫಿಫ್ಟಿ ಡೇಸ್ ಕಂಪ್ಲೀಟ್ ಆಗಿದೆ, ನಾವೇ ಡಿಸ್ಟ್ರಿಬ್ಯೂಟ್ ಮಾಡಿದ್ದು. ಆ್ಯಂಡ್ ತುಂಬ ಚೆನ್ನಾಗಿ ಹೋಗ್ತಿದೆ ಸಿನಿಮಾ, ಚೆನ್ನಾಗಿದ್ರೆ ಹೋಗೇ ಹೋಗುತ್ತೆ ಸರ್. ಆಗ and regarding the other things, ಈಗ ಚೇಂಬರ್ ಆಗಿರೋದು ಅದ್ರ ಬಗ್ಗೆ ನನಗೆ I don't know, ನಂಗೆ ಪೂರ್ತಿ ಮಾಹಿತಿ ಗೊತ್ತಿಲ್ಲ. ನಾನು ಏನಾದರೂ ಮಾತಾಡೋಕ್ಕೆ ಏನು ಆಗಿರೋದು ಅಂತ ನಂಗೆ ಪೂರ್ತಿ ಮಾಹಿತಿ, ಏನೇನು ನೋಡಿರ್ತೀನಿ ಅದು ಫುಲ್ ನೋಡಿರಲ್ಲ, ಏನೇನು ನೋಡಿರ್ತೀನಿ ಅಷ್ಟೇ ಗೊತ್ತಿರೋದು. ಬಟ್ ನನಗೆ ಗೊತ್ತಿಲ್ಲ ಸರ್, I I ಗೊತ್ತಿಲ್ಲದಿರೋದ್ ಬಗ್ಗೆ ನಾನು ಕಮೆಂಟ್ ಮಾಡ್ಬೋದು ಸರ್.
ಆಮೇಲೆ on the other hand I think ನಾವೇನು ಗೊತ್ತಾ, ನಮ್ಮ ಸಿನಿಮಾಗಳು ನಾವು ಸೆಲೆಬ್ರೇಟ್ ಮಾಡಕ್ಕೆ ಶುರು ಮಾಡಬೇಕು ಸರ್.
ಯಾಕ ಯಾಕೆ ಇದನ್ನ ಕೇಳಿದೆ ಅಂತ ಹೇಳ್ತಾರೆ.
ಒಂದೇ ಒಂದು ನಿಮಿಷ, ನಾನು I just finish it off. Tourist family ಇದೆ ನಾನು ಹೇಳ್ತಿದ್ದೀನಲ್ಲ, ನಾವು ಬೆರಳೆಣಿಕೆಯಷ್ಟು ಮಲಯಾಳಂ ಸಿನಿಮಾಗಳ ಬಗ್ಗೆ ಮಾತ್ರ ಮಾತಾಡ್ತಾ ಇದೀವಿ, ಎಲ್ಲ ಮಲಯಾಳಂ ಸಿನಿಮಾಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಎಲ್ಲ ತಮಿಳ್ ಸಿನಿಮಾಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಅದೇ ರೀತಿ ಅಷ್ಟೇ ಬೆರಳೆಣಿಕೆ ಸಿನಿಮಾಗಳು ಕನ್ನಡದಲ್ಲೂ ಹಿಟ್ ಆಗ್ತಿವೆ, ನಾವು ಸೆಲೆಬ್ರೇಟ್ ಮಾಡ್ತಿಲ್ಲ ಅದನ್ನ.
ಇಂಡಸ್ಟ್ರಿ ಸೆಲೆಬ್ರೇಟ್ ಮಾಡ್ತಾ ಇಲ್ಲ.
When I say ನಾವು, I am am I not a part of the industry? I am a part of the industry.
Nobody supports here.
ಅಲ್ಲ, ಯಾಕೆ ಮಾಡಿಲ್ಲ ಮೇಡಮ್? ಸಿ ಆಲ್ ಇಲ್ಲ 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 C In general ಅಂದ್ರೆ ಇನ್ ಜನರಲ್ ಹಿ ತೊಗೊಂಡಾಗ ಎಂತೆಂಥ ಸ್ಟಾರ್ಸ್, ಇನ್ಕ್ಲೂಡಿಂಗ್ ಈಗ ಮೊನ್ನೆ ಯಾವುದೋ ಒಂದು ಹೆಬ್ಬುಲಿ ಕಟ್ ಸಿನಿಮಾದು ಟ್ರೇಲರ್ ಇದಕ್ಕೆ ಸುದೀಪ್ ಸರ್ ಟ್ವೀಟೆಡ್ ಟ್ರೇಲರ್ ಬಗ್ಗೆ.
I am telling in general.
ನನ್ In general ಅಂದ್ರೂ ಅವರು ಎಲ್ಲರೂ ಬರ್ತಾರಲ್ವಾ,
In general.
ಸರ್ ಇಲ್ಲ ಸರ್, ಅಂದ್ರೆ ಬೇರೆ ಭಾಷೆನಲ್ಲಿ ಈಗ ಟೂರಿಸ್ಟ್ ಫ್ಯಾಮಿಲಿ ಬಗ್ಗೆ ಸುದೀಪ್ ಸರ್ ಟ್ವೀಟ್ ಮಾಡಿದ್ದಾರೆ. ಅದೇ ಸುದೀಪ್ ಸರ್ ಟ್ವೀಟ್ ಮಾಡ್ತಾರೆ ಈ ಕನ್ನಡ ಸಿನಿಮಾಗಳು ತುಂಬಾ ಕ್ಲಿಕ್ ಆದಾಗ. ಹಾಗೆ ಬೇರೆ ಭಾಷೆನಲ್ಲಿ ಒಂದು ಚಿಕ್ಕ ಸಿನಿಮಾ ಕ್ಲಿಕ್ ಆಯ್ತು ಅಂತ ಅಂದ್ರೆ ಅಲ್ಲಿನ ಸ್ಟಾರ್ಗಳ ಮಕ್ಕಳು ಎಲ್ಲರೂ ಅದ್ರ ಬಗ್ಗೆ ಟ್ವೀಟ್ ಮಾಡಿರ್ತಾರೆ. ಆದ್ರೆ ಕನ್ಸಿಡರ್ ಮಾಡ್ತಾರೆ ಕನ್ನಡ
ಇಲ್ಲಿ ಮಾಡಿದಾರಲ್ವ ಮೇಡಮ್?
ಇಲ್ಲ, ಈ ಶಾಕಾಹಾರಿ ಬಗ್ಗೆ ಎಲ್ಲರೂ ಮಾತಾಡಿದ್ರು.
ಅದು ತುಂಬಾ ಕಮ್ಮಿ.
ಅಲ್ಲಲ್ಲ, ಆಗಿದೆ ಈಗ.
ಯಾರು ಯಾರು ಮಾಡ್ತಿಲ್ಲ.
ಅಲ್ಲಲ್ಲ, ಹೇಳ್ತೀನಿ ಈಗ ಪಪ್ಪಿ ಸಿನಿಮಾನ
ಇಲ್ಲಿ ಒಂದ್ ಸಿನಿಮಾ ಆಗಿದೆ ಅಂತ ಅಂದಾಗ ಎಲ್ಲಾ ಹೀರೋಗಳನ್ನು ಅದನ್ನ
ಅಲ್ಲಲ್ಲ ಮಾಡಿದೆ ಪಪ್ಪಿ ಸಿನಿಮಾ ಧ್ರು ಇಲ್ಲಲ್ಲ
sir, compare to other industries ಇಲ್ಲಿ ಸಪೋರ್ಟ್ ಮಾಡೋದು ತುಂಬಾ ಕಮ್ಮಿ ಇದೆ.
I second I second.
ನೀವು ಒಬ್ರು ಇನ್ನೊಂದ್ ಸಿನಿಮಾಗೆ ಇನ್ನೊಂದ್ ಇನ್ನೊಂದ್ ಸಿನಿಮಾಗೆ ತುಂಬಾ ಸಪೋರ್ಟ್ ಕಮ್ಮಿ ಇದೆ.
ನಾವ್ ಯಾಕೆ ಮಾಡ್ಬೇಕು?
ಅಕಾರ್ಡಿಂಗ್ ಟು ನಾವು
ಓಕೆ ಓಕೆ ಒಂದ್ ನಿಮಿಷ.
I disagree to I agree to disagree.
C, ಆ ಅಕಸ್ಮಾತ್ ಹಂಗ ಇದೆ ಅಂತ ಇದ್ರು ಇನ್ ಮುಂದೆ ಹಂಗ ಆಗೋದ್ ಬೇಡ. ಎಲ್ರು ಸೇರ್ಕೊಂಡು ಎಲ್ಲಾ ಸಿನಿಮಾ ಸಪೋರ್ಟ್ ಮಾಡಿ.
ಈಗ ಧ್ರುವ ಸರ್ಜಾ ಸರ್, ಇಲ್ಲ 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 ನಾನು ಹೇಳ್ತೇನೆ, Dhruva sir he did he presented Puppy.
ಮಾಡ್ತಾರೆ.
Satish ಅವರು ಹೆಬ್ಬುಲಿ ಕಟ್ ಪ್ರೆಸೆಂಟ್ ಮಾಡಿದ್ದಾರೆ. ಸುದೀಪ್ ಸರ್ ಎಷ್ಟು ಪಿಕ್ಚರ್ ಬಗ್ಗೆ ಟ್ವೀಟ್ ಮಾಡಿಲ್ಲ, ಎಷ್ಟು ಪಿಕ್ಚರ್ ಬಗ್ಗೆ ನೋಟ್ ಬರ್ದಿಲ್ಲ. ನಾನು ಹೇಳ್ತಿರೋದು ಸಪೋರ್ಟ್ ಅಲ್ಲಲ್ಲ, ಒಬ್ಬೊಬ್ರಿಗೂ ನಾನು ಹೇಳ್ತೀನಿ. ಅಲ್ಲಲ್ಲ, ವೆಯ್ಟ್ ಒನ್ ಒನ್ ಮಿನಿಟ್, ಎಲ್ಲರ ಬಗ್ಗೆನೂ ನಾನು ಹೇಳ್ತೀನಿ. ಯಾರು ಅದು ಶಿವಣ್ಣ ಎಷ್ಟು ಸಿನಿಮಾ ಬಂದು ನೋಡಿಲ್ಲ ಪಿಕ್ಚರ್, ಪಪ್ಪಿ ಸಿನಿಮಾ ಬಂದು ನೋಡಿ, ನಾನು ಹೇಳ್ತಾರ ಎಷ್ಟು ಸಿನಿಮಾ ಶಿವಣ್ಣ ಬಂದು ನೋಡಿಲ್ಲ, ಎಷ್ಟು ಆಡಿಯೋ ರಿಲೀಸ್ ಮಾಡಿಲ್ಲ. ಸಪೋರ್ಟ್ ಯಾವ ರೀತಿಯಲ್ಲಿ ಗೊತ್ತಿಲ್ಲ. ನಾನು ರೋಹಿತ್ ಅವ್ರು ಹೇಳ್ದಂಗೆ we are talking about other people support ಅಲ್ವಾ? ನಮ್ಮ ಜನ ನಮ್ಮ ಸಪೋರ್ಟ್ ಮಾಡ್ತಾರೆ ಸಿನಿಮಾ ಯಾಕೆ ಮಾತಾಡ್ತಿಲ್ಲ? ಅದನ್ನೇ ಹೈಲೈಟ್ ಮಾಡಿದಾಗ ಬರುತ್ತೆ, ಮಾಡಿದ್ದಾರೆ ಸರ್. ಆ ಕಮ್ಮಿ ಜಾಸ್ತಿ ಅದ್ರ ಬಗ್ಗೆ ನಾನು ಮಾತಾಡಿದ್ರೆ we have always done. ಅವ್ರ ಗಮನಕ್ಕೆ ಬಂದಾಗ, ಅವ್ರಿಗೆ ಇಷ್ಟ ಆದಾಗ ವಿತೌಟ್ ಎನಿ ಹಿಂಡ್ರೆನ್ಸ್ ಮಾಡಿದ್ದಾರೆ ಸರ್. ಹೆಬ್ಬುಲಿ ಕಟ್ ಅನ್ನೋ ಸಿನಿಮಾನು ಸುದೀಪ್ ಸರ್ ಟ್ವೀಟ್ ಮಾಡಿದ್ದಾರೆ, ಅವ್ರಿಗೆ ಪ್ರೆಸೆಂಟ್ ಮಾಡ್ತಿಲ್ಲ, ಏನು ಮಾಡಿಲ್ಲ, because he like the trailer. ಅದೇ ಥರ hundred I can show you many examples. ಮಂಗಳವರೇ ಮಾಡಿದ್ದಾರೆ ಅಂದ್ರೆ ಯುವ ಹೇಳ್ದಂಗೂ ಅಷ್ಟೇ, ಮಾಡಿಲ್ಲ ಅಂದ್ರೆ let's all do it ನೀ ಅಷ್ಟೇ.
ನೀವು ಕರೆಕ್ಟು, ನೀವು ಹೇಳ್ತಿರೋದು ಕರೆಕ್ಟ್ ಮಾಡಿದ್ದಾರೆ ಅಂತ. ನೀವು ಹೇಳ್ತಾ ಇರೋದು Sudeep sir, Shivanna sir, Dhruva Sarja sir, Satish sir, ನೀವೇ ಲೆಕ್ಕ ಹಾಕಬಹುದು, ಇದರಲ್ಲೇ ಲೆಕ್ಕ ಹಾಕ್ಬೋದು ಸರ್.
ಅಲ್ಲ, ಇನ್ನೂ ಇದೆ ಎಕ್ಸಾಂಪಲ್. ಅಲ್ಲ, ಇನ್ನೂ ಎಕ್ಸಾಂಪಲ್ ಹೇಳ್ತೀನಿ ಅದೇ ಥರ
ನಾನು ಹಂಗಲ್ಲ ಸರ್ ಹೇಳ್ತಾ ಇರೋದು. ಇವಾಗ ಒಂದು ಸಿನಿಮಾ ಎಕ್ಕ ಸಿನಿಮಾನೇ ಬರುತ್ತೆ ಸರ್, ಎಕ್ಕ ಸಿನಿಮಾ ತುಂಬಾ ರೀಚ್ ಆಗುತ್ತೆ. ನಮ್ಮೆಲ್ಲ ಸ್ಟಾರ್ ಹೀರೋಗಳು ಅದ್ರ ಜೊತೆ ವರ್ಕ್ ಮಾಡಿದಾಗ ಅದು ಇನ್ನಷ್ಟು ಜನಕ್ಕೆ ರೀಚ್ ಆಗುತ್ತೆ ಅನ್ನೋದು. ಆದ್ರೆ ನಾನ್ ನೋಡಿದಾಗೆ ಒಂದ್ ಐದಾರು ಜನ ಮಾತ್ರ ಅದ್ರೊಳಗೆ, ಅಂದ್ರೆ ಇವಾಗ ಯಾರ್ಯಾರು ಕೊಡ್ತಿದ್ದಾರೆ, ಕೆ ಆರ್ ಗೆ ಯಾರು ಕೊಡ್ತಿದ್ದಾರೆ, rohita padaki ಸರ್ ಯಾರು ಕೊಡ್ತಿದ್ದಾರೆ, ನಿಮ್ಮ ಪಿ ಆರ್ ಗೆ ಯಾರು ಕೊಡ್ತಿದ್ದಾರೆ, ಅವರಷ್ಟೇ ನಾನು ಮಾಡೋದು ನೋಡಿದೀನಿ ಅಷ್ಟೇ. ಅದ್ರ ಹೊರತಾಗಿ ಇನ್ನಷ್ಟು ದೊಡ್ಡ ಸ್ಟಾರ್ಗಳು ಮಾಡೋದಿಲ್ಲ ಸರ್. ನಾವು ನೋಡ್ತಾ ಇರ್ತೀವಿ ಸರ್, ಪ್ರತಿಯೊಬ್ಬರು ಫಾಲೋ ಮಾಡ್ತಾ ಇರ್ತೀವಿ, ನಿಮ್ಮನ್ನು ಕೂಡ ಫಾಲೋ ಮಾಡ್ತೀವಿ ನಾವು. ನೀವೇನೇನ್ ಮಾಡ್ತೀರಾ ಅಂತ ಎಲ್ಲವೂ ನೋಡ್ತಾ ಇರ್ತೀವಿ.
ಈ ಮುಖಾಂತರ ನೀವು ಹೇಳಿದ್ರಿಂದ ಅವರೆಲ್ಲ ಮಾಡ್ತಾರೆ ಅಂತ ನಾವು ನಂಬಿದೀವಿ.
ಮಾಡೋಣ ಜಾಸ್ತಿ. ಈಗ ನಿಮಗೂ ಅಷ್ಟೇ, ಇನ್ ಕೇಸ್ ಕೆಲವೊಂದು ನಮ್ಮ ಗಮನಕ್ಕೆ ಬಂದಿಲ್ಲದಾಗ ದಯವಿಟ್ಟು ನಮ್ಮ ಗಮನಕ್ಕೆ ತರಿಸಿ. ನಮಗೆ ನಾವೇನು ಅನ್ರೀಚಬಲ್ ಏನಲ್ಲ, ತುಂಬ ರೀಚಬಲ್ ಆಗಿದ್ದೀವಿ. ತರಿಸಿ, ನಮ್ಗೆ ಇಷ್ಟ ಆದರೆ hundred percent we supported a lot of you.
ಯಾವ ಫೋನ್ ಮಾಡಿದ್ರು ರಿಸೀವ್ ಮಾಡಲ್ಲ.
ನಂಗೆ ಯಾವ ಫೋನು ನಿಮ್ಮ ನಿಮ್ಮ ನಂಬರ್ ಇಲ್ಲ ಮೇಡಮ್, ನನ್ನ ಹತ್ರ ನಂಬರ್ ಇಲ್ಲ. ಇವಾಗ ಬಂದಾಗ ನಂಬರ್ ತಗೋತೀನಿ, ಆಮೇಲೆ ನೀವು ಫೋನ್ ಮಾಡಿದಾಗೆಲ್ಲ ನಾನೇ ತೆಗಿತೀನಿ. ಏ ಇಲ್ಲ ಇಲ್ಲ, ಆ ಥರ ಇಲ್ಲ. ಯೋಗಿ ಮಾತಾಡಿದ್ರೆ ನಾನು ಮಾತಾಡ್ದಂಗೆ ಸರ್, ಅದು ಒಂಥರದ್ದು ಕಾಂಜಾಯಿಂಟ್ ಟ್ವಿನ್ಸ್ ಥರ.
Thank you, thank you sir.
ಅ- ಅಲ್ಲಲ್ಲ, ಇಬ್ರು ಹೆಂಗೆ ಗೊತ್ತಾ, ಯೋಗಿ ಆಗ್ಲಿ ನಾನಾಗ್ಲಿ ಹೇಗೆ ಅಂದ್ರೆ, ಕೆಲವು ಕೆಲಸ ಈಗ ಬೆಳಗ್ಗೆ ಒಂದ್ಸತಿ ಸಂಜೆ ಒಂದ್ಸತಿ ಕಸ್ಟಮರ್ಗೆ ನಮ್ಮಿಬ್ರಿಗೂ ಒಂದು ಕಾಲ್ ಆಗುತ್ತೆ.
Sharada madam ಇನ್ನೊಂದು ಬುಲೆಟ್ ರೆಡಿ ಮಾಡ್ಕೊಂಡಿದ್ದಾರೆ.
ಯಾರು ಕೆಲವು ಕೆಲಸ ಅವ್ರು ಮಾಡ್ತಾರೆ, ಕೆಲವು ಕೆಲಸ ನಾನು ಮಾಡ್ತೀನಿ. ಬಟ್ ಇಬ್ರಿಗೂ ಗೊತ್ತಿರುತ್ತೆ ಏನ್ ಮಾಡ್ತಾರೆ. ಒಳ್ಳೆ ಕೆಲಸ ಆಗಿರ್ಲಿ ಕೆಟ್ಟ ಕೆಲಸ ಆಗಿರ್ಲಿ ಇಬ್ರಿಗೂ ನಮ್ಗೆ ಗೊತ್ತಿರುತ್ತೆ <laughs> ಏನ್ ಯಾರು ಮಾತಾಡ್ತಾರೆ. ಸೊ ನಾನು ಮಾತಾಡಿದ್ರೆ ಯೋಗಿ ಮಾತಾಡ್ದಂಗೆ, ಯೋಗಿ ಮಾತಾಡಿದ್ರೆ ನಾನು ಮಾತಾಡ್ದಂಗೆ ಅಷ್ಟೇ ಇದು. ಬಟ್ ನಿಮ್ಗೆ ಪರ್ಸ್ ಇನ್ಮೇಲೆ ಮಂಗಳವ್ರ ಕಾಲ್ ನಾನು ಮಿಸ್ಸೇ ಮಾಡಲ್ಲ.
ಅದಕ್ಕೆ ಮಂಜು ರೆಡಿ ಆಗ್ಬಿಡಿ. Thank you ಬಿಡಿ.
Okay, thank you so much.
Thank you and
Thank you, thank you.
Sharada ಅವರೇನ?
Okay, last.
ಆಮೇಲೆ ಜಸ್ಟ್ ಲಾಸ್ಟ್ ಫಸ್ಟು ನಿಮಗೆ ಶಾರದಾ, ನನಗೆ ಆರಾಮಾಗಿ ಫೋನಲ್ಲಿ ಮಾತಾಡೋಣ ಪ್ಲೀಸ್.
Yes madam, ಹೇಳಿ.
ಪಾಪ ಇಬ್ರು ಸಂಜನಾ ಮತ್ತೆ sampada ಅವ್ರು ಏನಾದ್ರು ಕ್ವಶನ್ ಕೇಳಿ.
ಓಕೆ, ನೀವು ಕೇಳೋ ಕ್ವಶನ್ ಇವ್ರು ಆನ್ಸರ್ ಮಾಡ್ತಾರೆ, ಕೇಳಿ.
ಆಯ್ತು, ಇವಾಗ ಮಗುನು ನಾನೇ ಮೃಗಾನು ನಾನೇ ಅಂತ ಒಂದಿದೆಯಲ್ಲ, you think ಅಂದ್ರೆ ಮಗು ಲೈಕ್ ಇನ್ನೋಸೆನ್ಸ್ ಇರ್ಬೇಕಾ ಅಥವಾ ಮೃಗ like to be in the industry, like because long much ಅಂದ್ರೆ ಒಳ್ಳೆ ಫಾರ್ಮುಲಾ ಈ ಇಂಡಸ್ಟ್ರಿಗೆ ಬರಕ್ಕೆ ಅಂತ, ಅಥವಾ you still want to be the clean shape?
ಮನುಷ್ಯ ಅಂದ್ಮೇಲೆ ಎರಡು ಇರ್ಲೇಬೇಕು. ಅಂದ್ರೆ ಅವ್ರವ್ರ ಡಿಸಿಷನ್ ಅಷ್ಟೇ, ಅವ್ರು ಹೆಂಗ್ ತಗೊಳ್ಬೇಕು.
Okay, heroines ಏನಂತ ಹೇಳಿ.
Sampada ಅವ್ರಿಗೆ.
They should actually talk about the industry ಅವ್ರ ಪ್ರಕಾರ.
ಇಂಡಸ್ಟ್ರಿಲಿ ಇರೋದಕ್ಕೆ ಯಾವ ಯಾವ ತರ ಇರಬೇಕು ಅಂತ ಕೇಳ್ತಾರ? ಮ್ಯಾಮ್, ಎರಡು ಶೇಡ್ ಇಂಪಾರ್ಟೆಂಟ್, ಎರಡೂ ತರ ಇರಬೇಕು ಅಂತ ಅನಿಸುತ್ತೆ.
ಬಟ್ ಇಂಡಸ್ಟ್ರಿ ಬಗ್ಗೆ ನಿಂಗೇನ್ ಅನ್ಸುತ್ತೆ ಇವಾಗ ಕರೆಂಟ್ ಸಿನಾರಿಯೋ?
ಮ್ಯಾಮ್, ಫಾರ್ಚುನೇಟ್ಲಿ ನನಗೆ ನಾನು
We are talking more about other language movies. ಅದು ರಿಲೀಸ್ ಆಗಿಲ್ಲ, ಅದು ಡಿಸ್ಟ್ರಿಬ್ಯೂಟ್ ಆಗಿಲ್ಲ, ಅದು ಕೋರ್ಟ್ ಹೋಗಿದೆ ಅಂತ.
ನಾ ಅದ್ರ ಬಗ್ಗೆ ನಾನು ಮಾತಾಡ್ಬೇಕಾ?
ನಮ್ಮ ಸಿನಿಮಾ ಯಾರು ಮಾತಾಡ್ತಾ ಇಲ್ಲ.
ಅಯ್ಯ, ಅದ್ರ ಬಗ್ಗೆ ನಾನೇನ್ ಮಾತಾಡ್ಲಿ?
ನೀವು ಅದ್ರ ಬಗ್ಗೆ ಕೇಳೋದ್ ಬಿಟ್ಟು ಬೇರೆ ಎಲ್ಲ ಕೇಳಿದ್ರಿ, ಅದಕ್ಕೆ ನಾವು ಬೇರೆದೆಲ್ಲ ಮಾತಾಡಿದ್ವಿ.
ಕನ್ನಡ ಸಿನಿಮಾ ಬಗ್ಗೆ.